Hi all, welcome back to my YouTube channel Pavithra's lifestyle vlog. ಹಿಂದಿನ ದಿನ ವ್ಲಾಗ್ನ ಸುಮಾರು ಜನ ನೋಡಿ ಒಂದಿಷ್ಟು ಎನ್ಕ್ವೈರಿಯನ್ನು ಕೇಳಿದರೆ ಹೋಮ್ ಸ್ಟೇ ಡೀಟೇಲ್ ಬಗ್ಗೆ. ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅವರೆಲ್ಲ ಡೀಟೇಲ್ಸನ್ನು ಹಾಕಿರ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಗೂಗಲ್ ಮ್ಯಾಪ್ ಕೂಡ ಹಾಕಿರ್ತೀನಿ. ಸೊ ನೀವು ಇದು ಮಾಡ್ಬೋದು. ಮೊದಲೇ ಬುಕ್ ಮಾಡ್ಬೇಕಂತಂದರೆ ಮೊದಲೇ ಬುಕ್ ಮಾಡಬೇಕು, ಅಲ್ಲೋಗಿ ಏನು ಬುಕ್ ಮಾಡೋಂಗಿರಲ್ಲ. ಸುಮಾರು ಡೌಟ್ಸ್ ಎಲ್ಲ ಕೇಳಿದರೆ, ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ರಿವ್ಯೂ ಕೇಳೋದಾದರೆ ಖಂಡಿತ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. ನನ್ನಂಥ ಪರ್ಸನ್, ನನ್ನಂಥ ಟೇಸ್ಟ್ ಇರೋರಿಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಈವ್ನಿಂಗು ಏನು ಹೆಂಗಿತ್ತು ಮತ್ತು ಅರ್ಲಿ ಮಾರ್ನಿಂಗ್ ಹೆಂಗಿತ್ತು, ಈ ಒಂದು ಜಾಗದಲ್ಲಿ ನೇಚರ್ ಹೆಂಗಿತ್ತು, ಅದನ್ನೆಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಅಂದರೆ ಲಾಸ್ಟ್ ವಿಡಿಯೋದ ಕಂಟಿನ್ಯೂಟಿ ಪಾರ್ಟ್ ಈ ವ್ಲಾಗಲ್ಲಿ ಇರುತ್ತೆ. ಖಂಡಿತ ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ.
Hi all, welcome back to my YouTube channel. ಮತ್ತೆ ಇವತ್ತು ಸಂಜೆ ಏನು ಗೊತ್ತಿಲ್ಲ, ಇಲ್ಲಿ ಯಾವಾಗಲೂ ಹಿಂಗೆ ಇರುತ್ತೋ ವೆದರು, ಅಥವಾ ಸಂಜೆ ಆದಮೇಲೆ ಈ ಥರ ಗುಡುಗು ಸೌಂಡ್ ಕೇಳಿಸುತ್ತೋ ಅಂತ, ಅಥವಾ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಫುಲ್ಲು ನೋಡಬೇಕು, ಅಲ್ಲೆಲ್ಲ ಹಿಮ ಹಿಮ ಬೀಳ್ತಾ ಇದೆಯೇನೋ ಅನ್ನೋ ಥರ ಇದೆ. ಫುಲ್ ಸೈಲೆಂಟಾಗಿದೆ. ಮಳೆ ಬರೋ ಎಲ್ಲ ಲಕ್ಷಣಗಳು ಇದ್ದಾವೆ. ಹಾಗೆ ಒಂದು ರೌಂಡ್ ಕಾಫಿ ತೋಟದಲ್ಲಿ ಹೋಗ್ಬಿಟ್ಟು ಬರೋಣ ಅಂತ. ಕೆಲವ್ರು ಹಾಕಿದ್ರಲ್ಲಿ ಕರಡಿ ಇದೆ ಅಂತ.
ಸುಮ್ಮನೆ ಹಾಕಿರ್ತಾರೆ, ಇರುತ್ತೆ ಆ್ಯಕ್ಚುಲಿ.
ಪ್ರೀತಮ್ ನೋ, ಸ್ನಾನ ಮಾಡ್ಬಿಟ್ಟು ಏನ್ ಪ್ರೀತಮ್ ಮತ್ತೆ ಮಣ್ಣಲ್ಲಿ?
ಪ್ರೀತು
ಛೀ ಬೇಡ ಪ್ರೀತು,
ಪ್ರೀತು ನೋಡು, ಪ್ರೀತು ಗಲೀಜಾಗತ್ತೆ ಕಾಲೆಲ್ಲ. ಬಾ
ಬರ್ತೀಯಾ ಇಲ್ಲೇ ಇರ್ತೀಯ ನೀನು? ಪ್ರೀತಮ್ ಬರ್ತೀಯಾ ಇಲ್ಲೇ ಇರ್ತೀಯಾ?
ಬಾ ಪ್ರೀತು.
ಏನಲ್ಲಿ ನೀರ್ ಬೇರೆ ಸೌಂಡ್ ಬರ್ತಾ ಇದೆ. ನೀರಲ್ಲ ಪಕ್ಷಿ. ಏ ಕೇಳ್ಕೊಂಡು ಹೋಗೋಣ ಸೇಫ್ ಇದೆಯೋ ಇಲ್ವೋ ಅಂತ.
ಏನ್ ತಾನೆ ಕೇಳ್ಬಿಟ್ಟು.
ಬನ್ನಿ. ಪ್ರಗತಿಗೆ ಇವಾಗ ಭಗವದ್ಗೀತಾ ಕ್ಲಾಸ್ ಇದೆ, ಹಂಗಾಗಿ ಪ್ರಗತಿ ಬರ್ತಾ ಇಲ್ಲ. ನಾವೆಲ್ಲರೂ ಫ್ರೆಶ್ ಅಪ್ ಆದ್ವಿ, ಕ್ಲಾಸ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗ್ತೀನಿ ಅಂತ ಪ್ರಗತಿ ಹಂಗೆ ಇದ್ದಾರೆ. ಮಿಸ್ ಮಾಡಲ್ಲ, ಅದು ಕ್ಲಾಸ್ ಮಿಸ್ ಮಾಡಲ್ಲ ನಿನ್ನೆನೆ, ಅದಕ್ಕೆ ಇದು.
ಅಮ್ಮ ಅಮ್ಮ ಇದಿದೆ, ಕ್ಲಾಸ್ ಇದೆ. ಹಾಂ ಬಾ ಬಾ
ಇವಾಗ ಮೇಲೆ ಇದೆ ಕಾಫಿ ತೋಟ.
ಬಾ ಬಾ.
ಇದು ಬಂದ್ಬಿಟ್ಟು ನಾವು ಉಳ್ಕೊಂಡಿರೋ ಜಾಗ.
ಅಲ್ಲಿ
ಇಷ್ಟು ಹೈಟಲ್ಲಿದೆ ಇದು, ಸಿಕ್ಕಾಪಟ್ಟೆ. ಎಷ್ಟು ಎತ್ತರದಲ್ಲಿ ಇರ್ಬೋದು ಇದು
ಇದೆ ಒಂದು, ಅಲ್ಲಿಂದಲೇ ಸುಮಾರು ಇದೆ ಆ್ಯಕ್ಚುಲಿ. 1,500 ಅಡಿ ಇದೆ.
ನೋಡಿ, ಈ ಥರ ಹೈಟ್ ಜಾಗ. ಇಲ್ಲಿ ಮನೆ ಸ್ಟೇ, ಹೋಮ್ ಸ್ಟೇ ಥರ ಇದು. ಇಲ್ಲಿ ಮೇನ್ ಏನಂತಂದ್ರೆ ಟ್ರೆಕ್ಕಿಂಗ್ ಬರ್ತಾರಲ್ಲ ಅವರು ಇಲ್ಲಿ ಸ್ಟೇ ಮಾಡೋ ಥರ. ಆಮೇಲೆ ಬಿಸಿನೀರು ಕಾಯಿಸೋದಕ್ಕೆ ಇದು ಇದ್ರೊಳಗಡೆ ಸೌದೆ ಹಾಕ್ಬಿಟ್ಟು ಎಲ್ಲ ಮನೆಗೂ ಬಿಸಿನೀರು ಹೋಗುತ್ತೆ, ಆ ಥರ ಮಾಡಿದ್ದಾರೆ.
ಇಲ್ಲಿ
ಇಲ್ಲಿ ಸೌದೆ ಇಡ್ತಾರೆ, ಆಗ್ಲೇ ಇದ್ರಲ್ಲಿ ಹೊಗೆ ಬರ್ತಾ ಇತ್ತು.
ಅಲ್ಲಿ ಅಲ್ಲಿ ಕೆಳಗಡೆ ನೋಡಿದ್ವಿ ಚೂಡ.
ಇದರಿಂದ ನೋಡಿ ಇಲ್ಲಿ ಪೈಪ್ ಕನೆಕ್ಷನ್ ಕೊಟ್ಟಿದ್ದಾರೆ. ಎಷ್ಟು ಬೆಸ್ಟ್ ಐಡಿಯಾ ಅಲ್ವಾ? ಸೌದೆ ಹಾಕಿದ್ರೆ ಬಿಸಿನೀರು ರೆಡಿ.
ಹಾಂ ಸೂಡ ಮುಟ್ಬಾರ್ದು, ಬಾ ಸೂಡ.
ಈ ಥರ ಸಿಸ್ಟಮ್ ಮಾಡ್ಕೊಬೋದಲ್ವಾ? ಹಾಂ, ಮನೆ ಒಳಗಡೆನೆ ಸೌದೆ ಹಾಕಿ ಹೊಗೆ ಬರ್ಸ್ಕೊಂಡು ಅದೆಲ್ಲದಕ್ಕಿಂತ ಇದು ಸಖತ್ತಾಗಿದೆ.
ಹ್ಞೂ ಹ್ಞೂ ಕೇಳಾಕರು. ಹ್ಞೂ ಯಾವ್ದು ಅನ್ನ ಇದು? ಅನ್ನೆಲ್ಲ ಮಣ್ಣು ತೆಗೆಯೋದು.
ಎಲ್ಲ ಕಡೆ ಕಾಫಿ ಗಿಡಗಳು ಜಾಸ್ತಿ ಅಲ್ಲ.
ಹ್ಞೂ
ಕಾಫಿ ಬೀಜ ಬರುತ್ತಲ್ಲ, ಆ ಟೈಮಲ್ಲಿ ಬಂದಿದ್ರೆ ಚೆನ್ನಾಗಿರ್ತೈತೇನೋ ಅಂತ ಅನಿಸ್ತಾ ಇದೆ ಇವಾಗ. ಎಲ್ಲ ಕಡೆ ಹೂವು ಅಷ್ಟೇ ಇದೆ. ಕಾಫಿ ಬೀಜ ಬಂದಾಗ ಬಂದಿದ್ರೆ ನೋಡೋಕೆ ಇನ್ನೂ ಚೆನ್ನಾಗಿರ್ತೈತೆ. ಏನೋ ಕ್ಲೀನ್ ಎಲ್ಲ ಮಾಡಿದ್ದಾರೆ.
ಬಾಪಿತು ಏನು ಹಾಕೋದಕ್ಕೆ ತರಕಾರಿ
ನಡೀರಿ ಮತ್ತೆ, ಇಲ್ಲೆಲ್ಲ ತುಳಿಬೇಡಿ. ಬಾ ಪ್ರೀತಮ್, ಹೋಗೋಣ ಬಾ. ಇಲ್ಲಿ ನೋಡಿ, ಇದ್ರೊಳಗೆ ಎನಿ ಟೈಮ್ ಸೌದೆ ಉರಿತಾ ಇದ್ರೆ ಹಾಂ
ಅದು ಒಂದ್ಸಲ ಹಾಕ್ಬಿಟ್ರೆ ಅದು ಬಿಸಿ ಹಿಂಗೆ ಇರ್ತದೆ. ಸ್ವಲ್ಪ ಒಂದು ಎರಡು ಬಿಸಿ ಹಾಕ್ತಾರೆ ಸಾಕು, ಕಂಟಿನ್ಯೂ ಬಿಸಿ ಇರುತ್ತೆ.
ಈ ಥರ ಬಿಸಿನೀರು ವ್ಯವಸ್ಥೆ ಮಾಡಿದ್ದಾರೆ. ಪೈಪ್ ಹಾಕ್ಬಿಟ್ಟು ಎಲ್ಲ ಕಡೆ ಬಿಸಿನೀರು.
ಚೆನ್ನಾಗಿ ಫುಲ್ ಹಂಗೆ ಹತ್ತೋಗ್ಬೇಕು, ಮೆಟ್ಲಿಲ್ಲ.
ಹಾಂ, ಹ್ಞೂ, ಸಿಕ್ಕಾಬಿಟ್ಟು ಹೆಂಗಿದೆ, ಮೆಟ್ಲಿಲ್ಲ.
ಬಾ. ಹ್ಞೂ ಮೆಟ್ಲಿಲ್ಲ. ಬಾ ಪ್ರೀತು. ಮಳೆಗಾಲದಲ್ಲಿ ನೀರು ಬರುತ್ತೆ ಖಾಲಿ ಇದು.
ಕಾಫಿ ತೋಟ ಎಕ್ಸ್ಪ್ಲೋರಿಂಗ್. ಇನ್ನೂ ಮೇಲೆ ಅಂದರೆ ಎಷ್ಟು ಮೇಲೆ ಹೋಗ್ಬೋದಲ್ಲ.
ಮೇಲೆ ಬಾ ಚೆನ್ನಾಗಿ, ಮೇಲೆ ಚೆನ್ನಾಗಿ ಕಳ್ಸಿದ್ ಬಾ ಮೇಲೆ.
ಹಾಂ, ಇಲ್ಲಿ ಬದನೆ ಮಳೆಗಾಲದಲ್ಲಿ ಈ ನೋಡಿ, ಇದು ತೊರೆ ಥರ ಇದೆ, ಇಲ್ಲಿ ಬರ್ಬೋದು ನೀರು.
ಇದು ಮಳೆಗಾಲದಲ್ಲಿ ನೀರು ಬರೋಕ್ಕೆ ಹೋಗಿ.
ಫುಲ್ಲು ಕಾಫಿ ತೋಟ ಇಲ್ಲೆಲ್ಲ ನೋಡಿ.
Hello, hello, I,
ನೀರು ಇಲ್ಲೇ ಬೋರ್ವಾ?
ಹ್ಞೂ ಬೋರ್ ಅಲ್ಲಿಂದ ಕೆಳಗಡೆ ಬೋರ್ ಇಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತಾರೆ.
ಹಾಂ,
ಹ್ಞೂ ಅದು ಪೈಪ್ ಅದು, ಪೈಪ್ ಅದು. ಹ್ಞೂ ಅದು ಬೇಡ ಪ್ರೀತು, ಪೈಪ್ ಅಂಕಲ್ದದು. ಹಾಂ ಅಂಕಲ್ದು.
ಈ ಹೂವು ಕಿತ್ತರೆ ಕಾಯಿ ಹೋಗ್ಬಿಡುತ್ತೆ ಅನ್ಸುತ್ತಲ್ಲ.
ಹ್ಞೂ ಕಾಯಾಗಲ್ಲ, ಗಮ್ಮನತಲ್ಲ,
ಹಿಂಗೆಲ್ಲ ದಾರಿ ಇದೆ, ಈ ಕಡೆ ಎಲ್ಲ ದಾರಿ ಇದೆ. ಒಬ್ಬ ಎಷ್ಟು ಎತ್ತರದಿಂದ ನೋಡ್ತಾ ಇದ್ದೀನಿ ಅಲ್ವಾ ಪ್ರಪಂಚನ. ಚೆನ್ನಾಗಿದೆ
ಫುಲ್ಲು ಮೋಡ ಕವಿದ ವಾತಾವರಣ.
ಪ್ರೀತು. ಇವಾಗ ತಣ್ಣಗಾಗ್ತಾ ಇದೆ, ಸಂಜೆಯಿಂದ ಒಂಥರ ಚಿಲ್ಲಾಗಿದೆ.
ಹಿಂಗೆ ಹೋಗೋಣ, ಕಾಲೇ ಹೋಗೋಣ.
ಹಾಂ, ಎಲ್ಲಿಗೆ ಹೋಗೋಣ
ಹ್ಞೂ ಬಾ ಪ್ರೀತು ಬಾ.
ಆಮೇಲೆ? ಏನಾದರೂ ಬಂದು ನೀರು ಬರ್ತಾ ಇದೆ ನೋಡು.
ಪವಿ ಒಂದು ನಿಮಿಷ. ಪವಿ ನೋಡು, ಹತ್ತು. ಹ್ಞೂ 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 ಸ್ಪ್ರಿಂಗ್ಲರ್, ಸ್ಪ್ರಿಂಗ್ಲರ್ ಅದು, ಸ್ಪ್ರಿಂಗ್ಲರ್.
ಬಾ.
ಹ್ಞೂ
ಏ, ಇಲ್ಲೆಲ್ಲ ಬರೀ ಬಂಡೆ ಕಲ್ಲು, ಆರಾಮಾಗಿ ಓಡಾಡ್ಬೋದಲ್ಲ.
ಹೌದು, ಬೆಟ್ಟ ಗುಡ್ಡ ಬರೀ ಕಲ್ಲೇ ಇದು.
ಮಮ್ಮಿ, ನೆಟ್ವರ್ಕ್ ಇಲ್ಲ, ಏನ್ ಮಾಡ್ಲಿ?
ಹಾ, ಇಂಟರ್ನೆಟ್ ಖಾಲಿನಾ?
ಗೊತ್ತಿಲ್ಲ. ಅದು ಪ್ರಿಪೇರಿಂಗ್ ಮೀಟಿಂಗ್ 5 ಆಯ್ತು, ಆಯ್ತಾ ಇಲ್ಲ.
ಹೋಗ್ಲಿ ಬಿಡಿ, ಇವತ್ತು ಒಂದಿನ ಏನ್ ಮಾಡಕ್ಕಾಗುತ್ತೆ. ಮೆಸೇಜ್ ಮಾಡ್ಬಿಡು. 90% ಆಟ ಖಾಲಿ ಆಗಿತ್ತು ನಾನು ನಿನ್ನೆ ಇದನ್ನ ಹಾಕೊಂಬಂದ್ವಲ್ಲ.
ಹ್ಞೂ ಹ್ಞೂ ಬೈ ಕೇಳಿ ಚಪ್ಪಲಿ ಕಲ್ಸು ಕಲ್ಸು.
ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಏನ್ ಕೊಟ್ಟಿದ್ದಾರೆ?
ಬಜ್ಜಿ ಕೊಟ್ಟಿದ್ದಾರೆ, ಸ್ವಲ್ಪ ಕಾಫಿ. ಕಾಫಿ ಎಸ್ಟೇಟಲ್ಲಿ ಕಾಫಿ ಕುಡಿಲಿಲ್ಲ ಅಂತಂದ್ರೆ ಹೆಂಗೆ? ಅದಕ್ಕೆ ಕಾಫಿ ಕೇಳಿದ್ವಿ, ಕಾಫಿ ಕೊಡ್ತಾರೆ. ಮತ್ತೆ ಕಾಫಿ ಬಜ್ಜಿ.
ಇಲ್ಲ, ಅವರೇ ನಾವೇ ಅವರೇ ಕೇಳಿದ್ರು ಕಾಫಿ ಟೀನ.
ಆ್ಯಕ್ಚುಲಿ ನಾವೇನು ಕೇಳಿಲ್ಲ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ಏನು ಬೇಕು ಹೇಳಿ. ಹಾಂ ಓಕೆ ಸರಿ ಅಂತ ಹೇಳ್ಬಿಟ್ಟು ಹಂಗೆ ಒಂದೆರಡು ರೌಂಡ್ ಬಂದ್ವಿ.
ಪ್ರೀತು
ನನ್ನ ಮಗಂಗೆ ಇಂಥದ್ದೊಂದು ಈಟಾಗ್ಲ ಜಾಗ ಸಾಕು. ಚಿನ್ನು ಗಿಡ ಎಲ್ಲ ಹಾಳು ಮಾಡಬಾರ್ದು ಮಗ್ನೆ, ಅಂಕಲ್ ಬಂದ್ರು ನೋಡಲ್ಲಿ. ಹಾಂ ಬಾ ಬಾ ಹೋಗೋಣ ಬಾ, ಬಜ್ಜಿ ತಿನ್ ಬಾ.
ಎಲ್ಲ ಎಲ್ಲ ಕಲರ್ ಅದು ಹೂವು ಅದು.
ಟೇಸ್ಟ್ ಮಾಡ್ರಿ ಹೆಂಗಿದೆ. ಊಟನೇ ಅಷ್ಟು ಚೆನ್ನಾಗಿತ್ತು. Thanks ಎಲ್ಲ ಡ್ಯಾಡಿಗೆ.
ಸ್ವಲ್ಪ ಕ್ರಿಸ್ಪಿಯಾಗಿದೆ.
ಕ್ರಿಸ್ಪಿ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಮತ್ತು ಕ್ಲೀನಾಗೂ ಇದೆ, ಆಮೇಲೆ ಪ್ರೈವಸಿ ಚೆನ್ನಾಗಿದೆ ಅಲ್ವಾ.
ರೆಸಾರ್ಟ್ಗಳಿವೆ, ಎಲ್ಲ ಕ್ಲಿಯರಾಗಿ ಕಾಣಿಸ್ತದೆ.
ಬೆಟ್ಟದಲ್ಲಿ ಯಾರು ಮನೆ ಕಟ್ತಾರೆ ಅಂದರೆ ಎಷ್ಟು ಮನೆ ಇದಾವೆ ಗೊತ್ತಾ ಇಲ್ಲಿ. ಅಲ್ಲೆಲ್ಲ ರೆಸಾರ್ಟ್ಸ್ ಇದ್ದಾವೆ, ಸ್ವಂತ ಮನೆಗಳಿದ್ದಾವೆ.
ನೀವೇನಾದರೂ ಈ ಹೋಮ್ ಸ್ಟೇ ಅಥವಾ ಈ ಥರ ಹೋಮ್ ಸ್ಟೇಗೆ ಬಂದರೆ ಖಂಡಿತವಾಗ್ಲೂ ಅಲ್ಲಿರೋ ಕಾಫಿಯನ್ನು ತುಂಬ ಇಷ್ಟಪಡ್ತೀರಾ. ಪಕ್ಕಾ ಬಂದು ಒಂದಿಷ್ಟು ಕಾಫಿ ಪೌಡರ್ ಅಂತೂ ತೊಗೊಂಡು ಹೋಗ್ತೀರಾ. ಅಷ್ಟು ಟೇಸ್ಟಿ ಆಗಿರೋ ಕಾಫಿ ಗೊತ್ತಾ. ಹೋಟೆಲಲ್ಲಿ ನೀವು ಕುಡಿದ್ರೆ ಏನು ಘಮ ಇರುತ್ತೆ, ಏನು ಟೇಸ್ಟ್ ಇರುತ್ತೆ, ಹಾಗೆ ಇತ್ತು. ಈವ್ನಿಂಗ್ ಒಂದು ಟೀ ಕುಡಿದ್ವಿ.
ಇಷ್ಟು ದೊಡ್ಡ ಕಾಫಿ ಎಸ್ಟೇಟಲ್ಲಿ ಅಂದರೆ ಕಾಫಿ ಗಿಡದಲ್ಲಿ ಒಳ್ಳೆ ಕಾಫಿ ಸಿಗಲ್ವಾ? ಕಾಫಿ ಮಾತ್ರ ಮಸ್ತಾಗಿದೆ. ನಾನು ಹೋಗ್ಬೇಕಾದ್ರೆ ನಾನು ಅಂದ್ಕೊಂಡೆ ಒಂದು ಕಾಫಿನೋ, I love you, I love you, coffee powder ಮತ್ತು ಟೀ ಪೌಡರ್ ಏನಾದರೂ ಅಂತವೇ ಹೋಗ್ತಾ ಅಂದರೆ ಈ ಇದರಲ್ಲೇ ಸಿಕ್ಕಿದ್ರೆ ತೊಗೊಂಡೋಗ್ಬಿಡೋಣ, ಚೆನ್ನಾಗಿರುತ್ತೆ ಕಾಫಿ ಟೀ ಕುಡಿಯೋಕ್ಕೆ ಅಂತ ನಮ್ಮ ಅಮ್ಮನಿಗೂ ಕೊಡಬೇಕು. ಲಾಸ್ಟ್ ಟೈಮ್ ಒಂದ್ಸರಿ ತೊಗೊಂಡೋಗಿದ್ವಿ, ಆದರೆ ಏನು ಅಷ್ಟು ಚೆನ್ನಾಗಿರ್ಲಿಲ್ಲಲ್ಲ. ಕಾಫಿ ಮಾತ್ರ ಚೆನ್ನಾಗಿತ್ತು. ಮನೇಲಿ ಕಾಫಿ ಮಾಡ್ತಿದ್ರೆ ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಟೀ ಪೌಡರ್ ಏನೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ನೋಡೋಣ ಈ ಸರಿನೂ ಸ್ವಲ್ಪ ಎಲ್ಲಾದರೂ ಹಿಂಗೆ ಹೋಗ್ಬೇಕಾದ್ರೆ ನೋಡಿದೆ ಒಂದೆರಡು ಶಾಪು ಸಿಕ್ಕಿದ್ರೆ ಪಕ್ಕ ಒಂದೊಂದು ಎರಡೆರಡು ಕೆಜಿ ತೊಗೊಂಡು ಹೋಗ್ಬಿಡ್ಬೇಕು. ಇನ್ನು ಇದೆಲ್ಲ ಲೈಟಿಂಗ್ಸ್ ಎಲ್ಲ ಇದೆ, ನೋಡೋಣ. ಇಡೀ ಇದರಲ್ಲಿ ಇದು ಒಂದೇ ಎಲ್ಲ ಇರೋದಿಲ್ಲಿ, ಲೈಟೆಲ್ಲ ಆನ್ ಮಾಡಿದ್ರೆ ಹೆಂಗೆ ಕಾಣಿಸ್ಬೋದಲ್ಲ ದೂರದಿಂದ, ಅದು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ.
ಈ ಕಡೆ ಅಲ್ಲ, ಈ ಬೆಟ್ಟಕ್ಕೆ
ಇನ್ನು ಫೈರ್ ಕ್ಯಾಂಪ್ ಎಲ್ಲ ಇದೆ, ಅದನ್ನು ಬೇಕಾದರೆ ಚಳಿ ಆಗುತ್ತೆ ಸಂಜೆ ಮೇಲೆ. ಮಧ್ಯಾಹ್ನ ಎಷ್ಟು ಬಿಸಿಲಿತ್ತಲ್ಲ, ಈಗ ಇಬ್ಬನಿ ಥರ ಇದೆ. ಇನ್ನು ಅರ್ಲಿ ಮಾರ್ನಿಂಗ್ ಹೆಂಗಿರುತ್ತೆ ಅದನ್ನು ನೋಡ್ಬೇಕು ನಾನು. ಆಮೇಲೆ ಇನ್ನೊಂದೇನು ಅಂತ ಅಂದರೆ ಈ ಟೈಮಲ್ಲಿ ಯಾರಾದರೂ ಬರೋರಿದ್ರೆ ಜಸ್ಟ್ ಈ ಥರ ನಮ್ಮ ಥರ ಟ್ರೆಕ್ಕಿಂಗ್ ಎಲ್ಲ ಮಾಡಲ್ಲ, ಚಿಕ್ಕ ಮಕ್ಳಿದ್ದಾರೆ ಅನ್ನೋರು ಬಂದು ಹೋಗ್ಬೋದು. ಟ್ರೆಕ್ಕಿಂಗ್ ಎಲ್ಲ ತುಂಬ ಕ್ರೇಜ್ ಇದೆ, ನಾವು ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋರಿಗೆಲ್ಲ ಇದು ಟೈಮು ಏಪ್ರಿಲಿಂದ ನೆಕ್ಸ್ಟು ಒಂದು ಮಳೆ ಬರಬೇಕಂತೆ. ಯಾಕೆ ಅಂತಂದರೆ ಇವಾಗ ಟ್ರೆಕ್ಕಿಂಗ್ ಹೋಗ್ತಾರೆ ಕಾಡು ಮಧ್ಯೆ ಎಲ್ಲ ಹೋಗಿ, ಕುದುರೆಮುಖ ಟ್ರೆಕ್ಕಿಂಗು.
ಕುದುರೆಮುಖ ಟ್ರೆಕ್ಕಿಂಗ್ ಇದು.
ಯಾರಾದರೂ ಇವಾಗೆಲ್ಲ ಫೈರ್ ಕ್ಯಾಂಪ್ ಹಾಕೋದು ಕಾಮನ್ ಅಲ್ವಾ, ಹೋಗಲ್ಲಿ ಏನಾದರೂ ಬೆಂಕಿ ಹಚ್ಬಿಟ್ಟು ಇವಾಗ ಬೇಸಿಗೆ ಎಲ್ಲ ಡ್ರೈ ಆಗಿರುತ್ತೆ, ಕಾಡು ಕಿಚ್ಚು ಹಾಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರು. ಇಲ್ಲ ಅಂತಂದರೆ ನಾವು ಟ್ರೆಕ್ಕಿಂಗು ಹೋಗ್ಬೋದು.
ಬಾ, ಸೊಳ್ಳೆ ಇಲ್ಲ ಅಲ್ಲ
ಸೊಳ್ಳೆ ಇವಾಗ ಸದ್ಯಕ್ಕಿಲ್ಲ, ನೈಟ್ ಆದ್ಮೇಲೆ ಗೊತ್ತು.
ಸದ್ಯಕ್ಕಿಲ್ವಾ? ಸಂಜೆ ಅಷ್ಟೊತ್ತಿಗಾಗಲೇ ಸೊಳ್ಳೆ ಜಾಸ್ತಿ ಗೊತ್ತಾಗ್ಬೇಕಲ್ಲ, ಸೊ ಇವಾಗಿಲ್ಲ ಸೊಳ್ಳೆ.
ಈ ಕಡೆ ಬೆಟ್ಟದಲ್ಲಿ ಒಂದಿದೆ, ಮುಂದೆ ನೋಡು ಅಲ್ಲೊಂದಿದೆ, ಹಂಗೆ ಅಲ್ಲ ಸುಮಾರು.
ಎಷ್ಟು ಬೆಟ್ಟ ಇದೆ ಗೊತ್ತಾ, ಸುತ್ತಮುತ್ತ ಬರೀ ಬೆಟ್ಟ. ಇಲ್ಲೂ ಈ ಸೈಡು ಲೆಫ್ಟು ರೈಟು ಎಲ್ಲ ಕಡೆ ಬೆಟ್ಟ. ನಾವು ಕೂತಿರೋದು ಬೆಟ್ಟನೇ ಅಲ್ವಾ?
ಹ್ಞೂ ಫೋನ್ ಫೋನ್ ನನ್ನ ಫೋನ್ ಇಲ್ಲಿದೆ.
ಹೋಯ್ತು ನಿನ್ನ ಫೋನ್ ಹೋಯ್ತು, ಹೊಡೆದಾಕ್ತ ನನ್ನ.
ಸೊ ಸಂಜೆ ಒಂದು ಸ್ವಲ್ಪ ಹೊತ್ತು ಹಂಗೆ ಸುಮ್ಮನೆ ಮಲ್ಕೊಂಡ್ವಿ.
ವೆಯ್ಟ್
ನನಗಂತೂ ಚೆನ್ನಾಗಿ ನಿದ್ದೆ ಬಂದಿದೆ. ನಮ್ಮ ಅಕ್ಕನ ಮಗ ಫೋನ್ ಮಾಡಿದ್ದ ಅನೀಶು, ಅವನ ಹತ್ರ ಮಾತಾಡ್ತಾ ಇದ್ದೀನಿ, ನಿದ್ದೆ ಬರ್ತಾ ಇದೆ ನಿದ್ದೆ ಬರ್ತಾ ಇದೆ, ಹಂಗೆ ಮಲಗಿಬಿಟ್ಟಿದ್ದೆ. ಇವಾಗ ಸ್ವಲ್ಪ ಲೈಟೆಲ್ಲ ಹಾಕಿದ್ದಾರೆ, ಹಾಗೆ ಪೂರ್ತಿ ಕತ್ಲಾಗಕ್ಕೆ ಮುಂಚೆಗೆ ಹಂಗೆ ಆಟ ಆಡ್ಕೊಂಡು ಕರ್ಕೊಂಡು ಬರೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ಔಟ್ಸೈಡ್ದು ಲೈಟ್ ಇಲ್ವಾ? ಬೇರೆ ಕಡೆ ಇದೆಯೇನೋ, ಹೊರಗಡೆ ಇದೆಯಾ?
ವೇಟ್, ಚಪ್ಪಲಾಗ್ತೀನಿ.
ಚಳಿ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಚಳಿ. ಏನು ಚಳಿಗಾಲದಲ್ಲಿ ಬಂದರೆ ಕತೆ ಗಡ ಗಡ ಅಲ್ಲ.
ಗಡ ಗಡ 24 ಗಂಟೆ ಬೆಂಕಿ ಹಾಕಿರ್ಬೇಕಿಲ್ಲಿ.
ಅದಕ್ಕೆ ಇಲ್ಲಿ ಫೈರ್ ಕ್ಯಾಂಪ್ ಇಕ್ಕಿರೋದು.
ಪ್ರೀತು, ನೀನು ಚಪ್ಪಲಿ ಮುಟ್ಟಾಡು ನೋಡಿದ್ರೆ ಹೆಂಗೆ?
ಟೈಮ್ 6-7 ಆಗ್ಬಿಟ್ಟಿದೆ.
ಹಾಂ ಹ್ಞೂ ವೆಯ್ಟ್ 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 ಹಾಕ್.
ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿದೆ. ಅಪ್ಪಾ, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ ನಾನಂತೂ.
ಹಾಂ
ಇನ್ನು ನೈಟ್ಗೆ ಇಲ್ಲಿರೋ ಲೈಟ್ಗಳೆಲ್ಲ ಆನ್ ಆಗುತ್ತೆ. ಸುತ್ತ ಒಂದು ಒಂಥರ ಪ್ರಕೃತಿ ಮಧ್ಯ ಒಂದು ಮನೆ ಅಷ್ಟೇ, ನಿಮ್ಗೆ ಡಿಸ್ಟರ್ಬ್ ಮಾಡೋರು ಯಾರೂ ಇರೋದಿಲ್ಲ. ಸೊ ಆ ಥರ ಇತ್ತು. ಲಕ್ಕಿಲಿ ಇವತ್ತು ಯಾರೂ ಕೂಡ ಇರಲಿಲ್ಲ, ಯಾಕೆಂದರೆ ಈಗ ಟ್ರೆಕ್ಕಿಂಗ್ ಟೈಮ್ ಇಲ್ಲ ಅಲ್ಲ, ಹಂಗಾಗಿ ಯಾರೂ ಇರಲಿಲ್ಲ. ಫ್ರೀಯಾಗಿತ್ತು ಫುಲ್, ನಮ್ಮದೇ ಮಜಾ ಅಂದರೆ ಮಜಾ. ಇನ್ನು ಪ್ರೀತಮ್ಗಂತೂ ಅವನಿಗೆ ಸಂಜೆ ಬೆಳಕು ಎಲ್ಲ ಕೂಡ ಅಷ್ಟು ಮಜವಾಗಿತ್ತು, ಅಷ್ಟು ಚಂದ ಆಟ ಆಡ್ಕೊಂಡಿದ್ದ. ಅವನ್ನ ಮೇಂಟೈನ್ ಮಾಡೋದು ಹೆಂಗೆ ಮಾಡ್ತೀರಾ ಹೊರ್ಗಡೆ ಲಾಂಗ್ ಜರ್ನಿ ಇದ್ದಾಗ? ಅವನೇನು ಮಾಡೋಂಗೆ ಇಲ್ಲ, ನಿದ್ದೆ ಬಂದರೆ ನಿದ್ದೆ ಮಾಡ್ತಾನೆ, ಇಲ್ಲ ಅಂದರೆ ರೋಡ್ನ ಎಂಜಾಯ್ ಮಾಡ್ತಾನೆ ಅಷ್ಟೇ ಬಿಟ್ಟರೆ ಅವ್ನು ಕ್ರ್ಯಾಂಕಿ ಆಗೋದೇ ಇಲ್ಲ. ಇನ್ನು ಈ ನೈಟ್ ಬೇಕಂತಂದರೆ ಈ ಥರ ಫೈರ್ ಕ್ಯಾಂಪ್ ಏನಂತ ಹೇಳ್ತೀವಿ ಇದನ್ನು, ಅದನ್ನು ಕೂಡ ಮಾಡಿಕೊಡ್ತಾರೆ ಫೈರ್ ಕ್ಯಾಂಪು. ಚೆನ್ನಾಗಿತ್ತು. ಅವ್ರ ಹತ್ರನೂ ಸ್ವಲ್ಪ ಅದು ಇದೆಲ್ಲ ಮಾತಾಡಿಕೊಂಡು, ಪ್ರೀತಮ್ಗೆ ವೈದಿಸ್ ಕೊಲವರಿ ಸಾಂಗ್ ಅಂದರೆ ತುಂಬ ಇಷ್ಟ. ಅದನ್ನು ಹಾಕಿದ್ರೆ ಅವ್ನು ಡ್ಯಾನ್ಸ್ ಮಾಡ್ತಾನೆ. ಒಂದಿಷ್ಟು ಸಾಂಗ್ಸು, ಹಾಡು, ಮಾತುಕತೆ ಎಲ್ಲನೂ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಪ್ರಗತಿ ಶೂ ಮೇಲೆ ನಾನು ಚೇರ್ ಮಾಡ್ಕೊಳ್ತೀನಿ ಅಂತ ಆ ಪೊಸಿಷನಲ್ಲಿ ಕೂತಿರೋದು, ಯಾಕೆಂತಂದರೆ ಒಂದೊಂದು ಸೀನ್ಗೂ ನೀವು ಮುಂದೆ ಇಮ್ಯಾಜಿನೇಷನಲ್ಲಿ ಕಮೆಂಟ್ಸ್ ಹಾಕ್ತೀರಾ. ಸೊ ಹಾಗಾಗಿ ಈ ಥರ ಎಂಜಾಯ್ ಮಾಡಿದ್ವಿ ನೈಟು.
ತಗೊಳ್ಳೆ ತಗೊಳ್ಳೆ ನನ್ನ ತಗೊಳ್ಳಿ.
ಯಾಕಮ್ಮ
ಅಲ್ಲ, ಈಗ ಕೇಳಿಸ್ತಾ ಇಲ್ಲ, ಇಲ್ಲೇ ಆಡ್ತೈತೆ.
ನಿಮ್ಮ ಡ್ಯಾಡಿ ಅಲ್ಲೇ ಆಡೋದು.
ಮುಂದೆ
ಸರಿ ಸರಿ, ನೀನು ಆಡು ಮತ್ತೆ.
ನೀನ್ ಆಡ್ಬೇಕು ಅಂದೆ ಅಲ್ವಾ ಡ್ಯಾಡಿ?
ಹಾಂ ನೀನು ಆಡು, ನೀನು ಆಡು ಮಗಳೇ, ಹೋಗ್ಲಿ.
ನಾನು ಆಡ್ಬೇಕು ಅಂದಿಲ್ಲ ಅದಕ್ಕೆ.
ಅವನು ಅಲ್ಲಿರೋ ಹುಳ ಪಳ ಎಲ್ಲ ಹುಡುಕ್ತವನೆ ಒಂದೇ ಸಮ, ಅಲ್ಲೆಲ್ಲ ಸಂದಿಲ್ಲ ಅವನೇ.
ಒಂದು ಹುಳ ಬಿಟ್ಟಿರೋದು ತುಗದಲ್ಲಿ.
ಏನ್ ಮಾಡ್ತಾ ಇದ್ಯಪ್ಪ? ಸರಿಯಾಗಿರೋದು ಯಾವ್ದೋ ಪೀಮಿ ಸಿಕ್ಕಿರಂಗಿದೆ.
ಈ ಹೋಮ್ ಸ್ಟೇ ನನಗೆ ಯಾಕೆ ಇಷ್ಟ ಆಯಿತು ಅಂತ ಅಂದರೆ ತುಂಬ ಎತ್ತರವಾಗಿದೆ. ನನಗೂ ಕೂಡ ಈ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲಿ ಒಂದಿಷ್ಟು ರಿವ್ಯೂವನ್ನು ನೋಡಿದ್ದೆ. ಈಗ ಯೂಟ್ಯೂಬರ್ಸ್ ಯಾರಾದರೂ ಹೋದಾಗ ವಿಡಿಯೋಸ್ ಹಾಕಿರ್ತಾರಲ್ಲ, ನಮಗೆ ಗೂಗಲ್ ರಿವ್ಯೂಗಿಂತ ಯೂಟ್ಯೂಬರ್ಸ್ ಹಾಕೋ ರಿವ್ಯೂ ಆದರೆ ತುಂಬ ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಡೀಪಾಗಿ ಅದನ್ನು ನೋಡ್ತೀವಿ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನೋಡಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಜೊತೆಗೆ ಸರೌಂಡಿಂಗಲ್ಲಿ ಒಂದಿಷ್ಟು ಏನು ವಾಟರ್ ಫಾಲ್ಸ್ ಎಲ್ಲ ಇದೆ ಅಂತಲೂ ಕೂಡ.
ಅಮ್ಮ ನನ್ನ ಅಮ್ಮ.
ಅಮ್ಮು ನಿಂದ?
ಅಮ್ಮ ಬಾಯ್ ಗುಡು.
ಅಮ್ಮು ಬಾಯ್ ಗುಡ್ಗು. ಏ ಅಮ್ಮು ನನ್ನ ಅಮ್ಮು ಚಿನ್ನು, ನಂದು ಅಮ್ಮು.
ಅಮ್ಮ ನನ್ನ ಅಮ್ಮ ದುಃಖ ಅಮ್ಮ ದುಃಖ.
ಅವ್ವ ಅಕ್ಕನ ಏನ್ ಕೇರ್ ಮಾಡ್ತಾನ ನೋಡು. ಕಡು. ಏ ಅಮ್ಮು ನಂದು. ಪ್ರೀತು ಅಮ್ಮು ನಂದು.
ನಮ್ಮ I ಅಮ್ಮ.
ಹ ಅಮ್ಮು ಯಾರಮ್ಮು?
ಓ ಓ ಮಮ್ಮಿ.
ನಿಮ್ಮ ಅಕ್ಕ ನಿಂಗೆ ಬೇಕಾ?
ಏ ಮಮ್ಮಿ.
ನೀರು ಬೇಕಾ?
ಅದು ಮಮ್ಮಿ ಸಾಕು.
ಆಯ್ತು, ಸಾರಿ.
Good good.
Okay, good good. ಅವ್ನು ನನಗೆ ಗುಡ್ ಅಂತಿದ್ದಾರೆ.
ಗುಡ್ ಗರ್ಲ್ ಅಂತ.
ಓ ಅಮ್ಮ.
ಅಮ್ಮ ಬಿದೋಗ್ತೀಯಾ? ಹಾಂ
ಆ ಆ ಮಮ್ಮಿ.
ಹಾಂ
ಅಮ್ಮ.
ಏನಪ್ಪ?
ಅಮ್ಮ.
ಇನ್ನು ಇಂಥ ಒಳ್ಳೆ ಜಾಗಕ್ಕೆ ಹೋದಾಗ ನಮ್ಮ ಮನೆಯವರು ನಾನ್ ವೆಜ್ಜೇ ತಿನ್ನೋದು. ಚಪಾತಿ ಮಾತ್ರ ತುಂಬ ತೆಳುವಾಗಿ ಮಾಡಿದರು. ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು, ಸ್ವಲ್ಪ ರಸಮ್, ಮೊಸರು ಹೀಗೆ ಮಾಡಿದರು. ಪ್ರಗತಿ ಏನು ಜಾಸ್ತಿ ಬೇಡ, ನಾನು ಮೊಸರನ್ನ ಚಪಾತಿಯಲ್ಲಿ ಒಂಥರ ರೋಲ್ ಮಾಡ್ಕೊಳ್ತಾರೆ. ಈರುಳ್ಳಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಮೊಸರು ಹಾಕಿ ಅದ್ರ ಮೇಲೆ ಏನೇನೋ ಹಾಕಿ ರೋಲ್ ಮಾಡ್ಕೊಂಡು ತಿನ್ನೋದು, ಆ ಥರ ಮಾಡಿಕೊಂಡ್ರು. ಇನ್ನು ನೆಕ್ಸ್ಟ್ ಡೇಗೆ ನಾನು ರಸಮ್ ಅದೆಲ್ಲ ಇತ್ತು, ಊಟ ಆಯಿತು ಪ್ರಗತಿಗೆ. ನೆಕ್ಸ್ಟ್ ಮಾರ್ನಿಂಗ್ ವ್ಯೂ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೆ.
Hi all, good morning. ಹಾ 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 ಹಾ, ತಣ್ಣಗಿದೆ ಗೊತ್ತಾ? ಓ ಅಬ್ಬಾ, ಏನು ಟ್ರೆಕ್ಕಿಂಗ್ ಹೋದರೆ ಹೆಂಗಿರ್ಬೋದು ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ ಇಲ್ಲಿ. ಕುದುರೆಮುಖ ಟ್ರೆಕ್ಕಿಂಗ್ ಯಾವಾಗ ನನ್ನ ಲೈಫಲ್ಲಿ ಒಂದ್ಸರಿ ಹೋಗ್ಬೇಕು ಅಂತ ಅನಿಸ್ಬಿಟ್ಟಿದೆ. ಬರೀ ಕಾಫಿ ತೋಟದ ಹೂವು.
ಅದ್ರ ಸ್ಮೆಲ್ಲು ಸತ ಬರ್ತಿದೆ.
ಓ ಮಲೆನಾಡಿನ ಮೈಸಿರಿಯೇ, ನಿನ್ನಯ ಮಾತಿಗೆ ನಾವಿದೆ ಸಾಕ್ಷಿಗೆ, ನೀರುವೆ ನನ್ನೆನ ಮೆಚ್ಚಿದ ಚೆಲುವಗೆ.
Happy birthday.
Thank you. Thank you.
ತಿನ್ನೇ ಬಿಟ್ಟಿಲ್ಲ ಗೌಡ್ರಿಗೆ ಒಂದು ಸ್ವರ್ಗ ತೋರಿಸ್ತೀನಿ ನೋಡಲಿ. ಆಚೆ ಬಾ ನೋಡಿ ಹೆಂಗೈತೆ ಅಂತ.
ಸಖತ್ತಾಗಿದೆ.
ಮಿನಿ ಗೌಡ್ರೆ ಹ್ಯಾಪಿ ಬರ್ಡೇ ಹೇಳಿದ್ರ ಡ್ಯಾಡಿಗೆ? ಇದೇ ಸ್ವರ್ಗ. ಹಬ್ಬ ಏನಪ್ಪ ಭಗವಂತ.
Happy birthday daddy.
Thank you.
ಏ ಮಗನೇ, ಹ್ಯಾಪಿ ಬರ್ಡೇ.
ಹಾಂ, ಏನು?
ಏನು
ಚೆನ್ನಾಗಿದೆಯಾ ಅಲ್ಲ?
ಸಖತ್ತಾಗಿದೆ.
ಟ್ರೆಕ್ಕಿಂಗ್ ಹೋಗಿರೋರ್ಗೆ ಹೆಂಗಿರ್ಬೋದು? ಹಾಂ, ಬೆಟ್ಟದ ಮೇಲೆ.
ಒಂದು ಎರಡು.
ಹಾಂ, ಪ್ರೀತಮ್ ಎಲ್ಲಿದ್ದಾನೆ ಅಂತಂದರೆ ಆ ರೂಮಲ್ಲಿ ಮಲ್ಗವನೆ. ಅವನು ಚೆನ್ನಾಗಿ ಓಡಾಡ್ಬಿಡ್ತಾನೆ ಗೊತ್ತಾ, ಸಿಕ್ಕಾಪಟ್ಟೆ ಓಡಾಡ್ತಾನೆ. ಅವನಿಗೆ ಟಯರ್ಡ್ ಆಗಿಬಿಟ್ಟು ಬೆಳಗಿನ ಜಾವ ಎದ್ದೇಳೋಕ್ಕಾಗಲ್ಲ, ಹಾಗಾಗಿ ಮಲ್ಕೊಂಡ್ಬಿಡ್ತಾನೆ. ಡೌನ್
ಹೌದು ನೋಡಿಲ್ಲಿ, ಅದಕ್ಕೆ ನೀರು ತೊಟ್ಟಿರ್ತೈತೆ ಮಳೆ ಬಂದಿರಲಿ.
Welcome ಮಾಡ್ತಾಯಿದೆ ಮಿಯಾ. ಮಲ್ಲಿಗೆ ಹೂವಿನ ಸ್ಮೆಲ್ಲೇ ಬರ್ತದೆ ಎಕ್ಸಾಕ್ಟಾಗಿ. ಅಂದರೆ ಮಲ್ಲೆ ಹೂವು ಅದೆಲ್ಲ ಬರುತ್ತಲ್ಲ ಹಾಗೆ. ಎಷ್ಟು ಡೌನ್ ಇದೆ.
ಇದೆಲ್ಲ ಮೆಟ್ಲು ಮಾಡ್ಯಾರೆ, ಕಾಣಿಸ್ತಿದ್ಯಾ
ಮರನೇ ಮರ ಇದು ಕೊಂಬೆಗಳಿದೆ, ಯಾಕೆ ಕಡಿತಾರೆ?
ಪ್ರೀತಮ್ಗೊಂದು ನಂಗೊಂದು
ನಂಗೆ?
ಹಿಂದೆಗಡೆ ಒಂದು ಲೈನಲ್ಲಿ ಕರೆಕ್ಟಾಗಿ ಅದೇ ಲೈನಲ್ಲಿ ಮರ ಹಾಕ ಕಸ ಅಲ್ಲ.
ಸಖತ್ತಾಗಿ ಕ್ಲೈಮೇಟು.
ಪ್ರಗತಿ ಹೆಂಗಿದೆ ಕಾಫಿ ಗಿಡ? ಒಬ್ಬ ಎಷ್ಟು ಜಾಮೀನಲ್ಲಿ ಎಷ್ಟು ದೊಡ್ಡ ಜಾಗದಲ್ಲಿ ಕಾಫಿ ಗಿಡ ಇದೆ ಗೊತ್ತಾ?
ದೂರ ನೋಡೋಕೆ ಹೆಂಗ ಬೆಟ್ಟ ಏನು ಜಾಗನೇ ಇರಲ್ಲ ಅನ್ಸಿಲ್ಲ ನೋಡಿ, ಎಷ್ಟು ಬೆಳೆದಿದ್ದಾರೆ.
ಎಷ್ಟು ಜಾಗ ಇದೆ. ಆಮೇಲೆ ಹೋಗೋಕ್ಕೆ ಬರೋಕ್ಕೆಲ್ಲ ಜಾಗ ಮಾಡ್ಕೊಂಡಿದ್ದಾರೆ ಅಲ್ಲ, ಆರಾಮಾಗಿ ಹೋಗ್ಬೋದು ನೋಡಿ, ಎಷ್ಟು ದೂರ ಹೋಗ್ಬೋದು.
ಸನ್ರೈಸ್ ಆಯಿತು. ಹಬ್ಬ ಡೌನ್ ಥರ ಇದೆಯಾ, ಇಳಿಯೋದು ಈಸಿ. ಈ ಥರ ಬಾರೆ ಅಪ್ಪು ಅದಂತೂ ತುಂಬ ಕಷ್ಟ. ಡೈಲಿ ಹೆಂಗೆ ಓಡಾಡ್ತಾರಪ್ಪ ಅವರು. ನಾವಿವಾಗ ಎಲ್ಲೋಗಿದ್ವಿ ಗೊತ್ತಾ? ಇಲ್ಲಿಂದ ಕೆಳಗಡೆ ಹೋಗಿದ್ವಿ ಇಲ್ಲಿ. ನೆಕ್ಸ್ಟು ಅದರಿಂದ ಒಂದು ಡೌನ್ ಕೆಳಗಡೆ ಹೋಗಿದ್ವಿ ಈ ಕಡೆ ದಾರಿಯಿಂದ. ಅಷ್ಟೇ. ಉಸಿರಾಡೋಕ್ಕೆ ಆಗ್ತಾರ ಅಂಕಲಿ. ನನ್ನ ಮಗ ರಾಜ ಇದ್ದವನ ಎಲ್ಲ ಹೋಗಿ ನೋಡಬೇಕು. ಹಾಂ, ಇಡೀ ದಿನ ಮೈಕಲ್ ಜಾಕ್ಸನ್ ಥರ ಆಡ್ತಾನೆ.
ಮಕ್ಕಕ್ಕೆ ಬಿಸಿಲು ಬಿದ್ದರೆ ಎದ್ದೇಳಕ್ಕಾಗ್ತಾ ಇಲ್ಲ ಪ್ರೀತಮ್ಗೆ. ಹಾಂ ಪ್ರೀತು.
ಸೊ ಈ ವ್ಲಾಗಲ್ಲಿ ಡೀಟೇಲ್ ಆಗಿ ನಾನು ಹೇಳಿದ್ದೀನಿ ಎಲ್ಲಿ ಹೋಗಿದ್ವಿ, ಎಲ್ಲಿ ಸ್ಟೇ ಮಾಡಿದ್ವಿ ಅಂತ. 2 ಡೇಸಿಗೆ ಬುಕ್ ಮಾಡ್ಕೊಂಡಿದ್ವಿ. ಮತ್ತು ಇನ್ನೊಂದೇನು ಅಂತಂದರೆ ಮತ್ತೆ ಮಾರ್ನಿಂಗು ಒಳ್ಳೆ ಕಾಫಿ ಕೊಟ್ಟರು, ನಾನೇ ಮಾಡ್ಕೊಂಬಂದಿದ್ದು ಸ್ನ್ಯಾಕ್ಸ್ ಇತ್ತು, ತಿಂತ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಇವತ್ತಿನ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದ್ವಿ, ಇಲ್ಲಿ ಬಂದರೆ ನಿಯರಾಗಿ ಬೆಸ್ಟ್ ಪ್ಲೇಸ್ ಒಂದಿದೆ, ನಾನು ಖಂಡಿತ ನೀವು ನೆಕ್ಸ್ಟ್ ವ್ಲಾಗ್ ಇಷ್ಟಪಡ್ತೀರಾ, ಆ ಒಂದು ವಾಟರ್ ಫಾಲ್ಸ್ಗೆ ಹೋಗಿ ಅಂತ ನಾನು ಹೇಳ್ತೀನಿ. ಆ ವ್ಲಾಗನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸುಮ್ಮನೆ ಎಲ್ಲ ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟಾಗಿ ಈ ನೈಟ್ ವ್ಯೂ ಮತ್ತು ನಾವಿರೋವಂತಹ ಹೋಮ್ ಸ್ಟೇ ಡೀಟೇಲ್ಸನ್ನು ಈ ವ್ಲಾಗಲ್ಲಿ ನೀಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆಯ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ಹೋಮ್ ಸ್ಟೇ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದ್ರೆ ಪ್ರೈಸ್ ಹೇಳಿದ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಡಲ್ಟ್ ಅಂದರೆ ನಾವು ಬಂದಿದ್ದೀವಲ್ಲ ಆ ಥರ ಬಂದರೆ ನಿಮಗೆ ಬ್ರೇಕ್ಫಾಸ್ಟ್ ಪ್ಲಸ್ ಡಿನ್ನರ್ ಪ್ಲಾನ್ಗೆ 4200 ಚಾರ್ಜ್ ಮಾಡ್ತಾರೆ. ಸೇಮ್ ನಮ್ಮ ಥರನೇ ಎರಡು ಮಗು ಎರಡು ಅಡಲ್ಟ್ ಬಂದರೆ ಬ್ರೇಕ್ಫಾಸ್ಟ್ ಪ್ಲಾನ್ ಇದ್ದರೆ 3600 ಮಾಡ್ತಾರೆ. ಅಂದರೆ ಟ್ರೆಕ್ಕಿಂಗ್ ಹೋಗೋರೆಲ್ಲ ಹಾಗೆ ಬರೋದು, ನೈಟ್ ಸ್ಟೇ ಆಗ್ಬಿಟ್ಟು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಟ್ರೆಕ್ಕಿಂಗ್ ಹೋಗ್ಬಿಡ್ತಾರೆ ಆ ಥರದವ್ರಿಗೆ. ಅದು ನಿಮ್ಮ ಡಿಪೆಂಡ್, ನೀವು ಯಾವ ಥರ ತೊಗೊಳ್ತಾ ಇದ್ದೀರಾ ಪ್ಲಾನ್ ಅದ್ರ ಮೇಲೆ. ಸೊ ಡೈರೆಕ್ಟಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರ ವೆಬ್ಸೈಟ್ ಮತ್ತು ಫೋನ್ ನಂಬರ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅವರು ಅದ್ರ ಮುಖಾಂತರ ಮಾಡಿದ್ರೆ ಈ ಪ್ರೈಸ್ ನಿಮಗೆ ಸಿಗುತ್ತೆ. ಇನ್ನು ಬೇರೆ ಬೇರೆ ಇದೆ ಆನ್ಲೈನ್ ಬೇಡ, ಅದರೆಲ್ಲ ಕಮಿಷನ್ ತೊಗೊಂಡು ಸುಮ್ಮನೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.